ಯಾರಿಗೂ ಗೊತ್ತಿರೋ ಬೇರೆ ಬೇರೆ ತಾಲೂಕಿನಿಂದ ಬಂದು ಅಂಬೇಡ್ಕರ್ ಪುತ್ಳಿನ ನೇಮ್ ಅಲ್ಲಿ ಇಡಂಥವ್ರು ಏನಿರಬೇಕು? ಅದೇ ಹಗ್ಲಲ್ಲಿ ಮಾಡ್ಬೋದಾಗಿತ್ತಲ್ಲ. ಅವ್ರ ಧೈರ್ಯ ಇದ್ದು, ನಾವೆಲ್ಲ ದಲಿತರೇ ಅಲ್ಲ, ಅಗಲ ಅಗಲ ಮಾಡಿ ಆ ಪುತ್ಳಿ ನಿರ್ಮಿಸ್ಬೋದಾಗಿತ್ತಲ್ಲ. ರಾತ್ರಾನ್ ರಾತ್ರಿ ಬೇರೆ ತಾಲೂಕಿನಿಂದ ಕರೆದು ರಾತ್ರಾನ್ ರಾತ್ರಿ ನಿಲ್ಲಿಸುವಂಥದ್ದು ಏನಿದೆ? ಅಲ್ಲಿಗೆ ನೀವು ಕೋಮು ಗಲಭೆನ ನಿರ್ಮಿಸೋದಕ್ಕೆ ನೀವು, ನಾವು ದಲಿತರಲ್ಲ, ನಾವೆಲ್ಲ ದಲಿತರೇ ಅಲ್ಲ. ಕೋಮು ಗಲಭೆ ಏನ್ ಬೇಕು? ಬೇರೆ ತಾಲೂಕು, ಬೇರೆ ರಾಜ್ಯ, ಬೇರೆ ಸ್ಟೇಟ್ನಿಂದ ಬೇರೆ ಬೇರೆಯವ್ರನ್ನ, ಬಿಜೆಪಿ ಅವ್ರನ್ನೆಲ್ಲ ಕರೆಸಿ ಬೇರೆ ಬೇರೆ ತರ ಮಾತಾಡೋದು ಏನ್ ಬೇಕು? ನಮ್ಮ ಶಾಸಕರು ಒಳ್ಳೆ ಭವನ ಕಟ್ತಾ ಇದ್ದಾರೆ, ಒಳ್ಳೆ ಇದ್ರ ಈ ಸ್ಟೇಟ್ ಅಲ್ಲಿ ಯಾವುದು ಇರಬಾರ್ದು ಅಂತ ಭವನ ಕಟ್ತಾ ಇದ್ದಾರೆ. ಅಂಬೇಡ್ಕರ್ ಪುತ್ಥಳನ ಕಂಚಿನಲ್ಲಿ, ಈ ಕಂಚಿನ ಇದರಲ್ಲಿ ಮಾಡಿಸಿ ಅಲ್ಲಿ ಒಳ್ಳೆ ದೊಡ್ಡದಾಗಿ ಒಳ್ಳೆ ನಾಲ್ಕು ಈ ಕರ್ನಾಟಕ ಸ್ಟೇಟ್ ಅಲ್ಲಿ ಇರಬಾರ್ದು, ಆ ತರ ಕಟ್ಟಬೇಕಂತ ಅವ್ರು ಪ್ಲಾನ್ ಹಾಕಿ ಬಂದಿದ್ದಾರೆ. ಇವರು ಅಂಬೇಡ್ಕರ್ ಪುತ್ಳನ ರಾತ್ರಿ ರಾತ್ರಿ ಇದು ಮಾಡಿದ್ದಾರೆ. ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆ ಆಗಬೇಕು. ನಮ್ಮ ಉನ್ನತ ಶಿಕ್ಷಣ ಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ನಮ್ಮ ತಾಲೂಕು ಒಳ್ಳೆ ಅನುದಾನಗಳು ಸಾವಿರಾರು ಕೋಟಿ ತಂದು ಇದು ಮಾಡ್ತಾರೆ. ಆದರೆ ಹಿಂದಿನ ಮಾಜಿ ಶಾಸಕರು ಅದನ್ನ ತಡ್ಕೊಳ್ಳಕ್ಕಾಗದ ಬೇರೆ ಬೇರೆ ರೀತಿಯಲ್ಲಿ ಕೋಮ ಗಲಭೆಗಳನ್ನು ಹುಟ್ಟಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಕಾನೂನು ಕ್ರಮ ತಕ್ಕೊಳ್ಬೇಕು, ತಕ್ಕ ಶಿಕ್ಷೆ ಕೊಡ್ಬೇಕಂತೇಳಿ ನಾನು ವಂದನೆಗಳನ್ನು ಅರ್ಪಿಸ್ತೀನಿ.